Audio Jungle. Audio.
ನಮ್ಮ Mahalakshmi Layout ಎಷ್ಟು ಒಂದು ಒಗ್ಗಟ್ಟಿನಿಂದ ಮತ್ತೆ ಎಲ್ಲರೂ ಕೂಡ ಪ್ರಜಾಪ್ರಭುತ್ವದಲ್ಲಿ ಯಾವ ರೀತಿ ಕೆಲಸ ಮಾಡ್ತೀವಿ ಆ ರೀತಿ ಕೆಲಸ ಮಾಡ್ಕೊಂಡು ಹೋಗಕ್ಕೆ ಅವಕಾಶ ಮಾಡಿದ್ದಾರೆ ಅಂದ್ರೆ ನಮ್ಮ JDS ಪಕ್ಷನೇ ಕಾರಣ. ಇವತ್ತಿನ ಸಾಕ್ಷಿ. ನಾವು ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತು, ಆದ್ರೆ ಪ್ರಜಾಪ್ರಭುತ್ವದಲ್ಲಿ ಯಾವುದೇ ಒಂದು ಚುನಾವಣೆ ನಡೀಬೇಕಾದ್ರೂ ಕೂಡ ಜನಗಳ ಮುಂದೆ ಹೋಗಿ ಅವರ ಅಭಿಪ್ರಾಯ ತೆಗೆದುಕೊಂಡು ನಾವು ಕೆಲಸ ಮಾಡ್ಬೇಕೇ ವಿನಃ ಆದ್ರೆ ಮುಚ್ಚುಮರೆ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ರಮೇಶ್ ಗೌಡರು ಈ ಒಂದು ಮೀಟಿಂಗ್ ಅನ್ನು ಕರೆದು 2-3 ಸಭೆಯನ್ನು ಕರೆದಿದ್ದಾರೆ. ಯಾಕೆಂದ್ರೆ ಕೆಲವರಲ್ಲಿ ಅವ್ರನ್ನ ಮಾಡ್ಬೇಕು ಇವ್ರನ್ನ ಮಾಡ್ಬೇಕು ಅನ್ನೋ ಭಿನ್ನಾಭಿಪ್ರಾಯ ಬಂದಾಗ ಈ ಪಕ್ಷದಲ್ಲಿರ್ತಕ್ಕಂಥ Mahalakshmi Layout ಯಾವುದೇ ಕಾರಣಕ್ಕೂ ನಾವು ಭಿನ್ನಾಭಿಪ್ರಾಯ ಬಂದು ಬೇರೆ ಬೇರೆ ಆಗೋದು ಬೇಡ ಅನ್ನೋ ದೃಷ್ಟಿಯಲ್ಲಿ ಈಗಾಗಲೇ ಮಾಡಿದ್ದಾರೆ. ಅದಕ್ಕೆ ನಾನು ಅವರಿಗೆ ಧನ್ಯವಾದ ಹೇಳ್ತಾ ಇದ್ದೇನೆ. ಫ್ರೀಡಮ್ ಕೊಟ್ಟಿದ್ದಾರೆ ನಿಮ್ಗೆ ಎಲ್ಲರೂ ಮಾತಾಡೋಕ್ಕೆ, ಎಲ್ಲರೂ ಚೆನ್ನಾಗಿ ಮಾತಾಡಿದ್ದಾರೆ, ಯಾರು ಇಲ್ಲ ಅಂತ ಹೇಳಿದ್ರು. ಯಾರ ಬಗ್ಗೆನೂ ಮಾತಾಡಿಲ್ಲ, ಪಕ್ಷದ ಬಗ್ಗೆ ಮಾತ್ರ ಮಾತಾಡಿದ್ದಾರೆ, ಯಾವ ರೀತಿ ಇರಬೇಕು ಅಂತ ಮಾತಾಡಿದ್ದಾರೆ. ಕೆಲವರು ಅವರವರ ಅಭಿಪ್ರಾಯ ತಿಳಿಸಿದ್ದಾರೆ. ನಾನು ಇವತ್ತಿನವರೆಗೂ ಕೂಡ ನಾನು ಚುನಾವಣೆ ನಿಲ್ತೀನಿ ಅಥವಾ ನನ್ಗೆ ವೋಟ್ ಮಾಡಿ ಅಥವಾ ನಾನು ನಾಮಿನೇಷನ್ ಹಾಕ್ತೀನಿ ಅಂತ ಯಾರನ್ನು ಕರೆದೂ ಇಲ್ಲ, ನಾನು ಬಂದಿಲ್ಲ. ಜನಗಳ ತೀರ್ಮಾನ, ಅವ್ರೇನು ಅಭಿಪ್ರಾಯ ಕೊಡ್ತಾರೆ ಅದು ತಲೆ ಬಾಗಬೇಕು, ಅದು ಅಷ್ಟೇ ನಮ್ಮ ಕಷ್ಟ ಕೆಲಸ. ನಾವೇನ್ ಕೆಲಸ ಮಾಡಿರ್ತೀವಿ ಅದನ್ನ ಜನಗಳು ಗುರುತಿಸ್ಬೇಕಾಗುತ್ತೆ. ತಮಗೆ ಗೊತ್ತಿದೆ ನಮ್ಮ ಪಕ್ಷ ಯಾವ ರೀತಿ ಆಯ್ತು ಅಂತ. ಎಷ್ಟು ಚೆನ್ನಾಗಿ ಗೋಪಾಲಯ್ಯನ ಇದ್ದಾಗ ನಮ್ಮ ಪಕ್ಷ ಬಹಳ ಚೆನ್ನಾಗಿ ನಡೀತು. ಅವ್ರನ್ನ ಗೆಲ್ಸ್ಕೊಂಡ್ ಬಂದ್ವಿ, ಒಂದ್ಸರಿ ಸೋತ್ರು, ಆಮೇಲೆ ಗೆದ್ರು. ಅದಾದ್ಮೇಲೆ ನಮ್ಗೆ ಯಾವ ರೀತಿ ಮೋಸ ಮಾಡೋದ್ರು ಅಂತ ಗೊತ್ತು. ಅದಕ್ಕೆಲ್ಲ ವಿರೋಧವಾಗಿ ನಾವು ಕೆಲಸ ಮಾಡಿದ್ವಿ. ಅವರೆಲ್ಲ ಕೂಡ ನಮ್ಮ ಬಗ್ಗೆ ಬೇಕಾದಷ್ಟು ಅಧ್ಯಕ್ಷ ಆದ್ಮೇಲೆ ನಮ್ಗೆ ಗಲಾಟೆ ಮಾಡಿದ್ರು ಗೊತ್ತು ನಮ್ಗೆ. ಇವ್ರಿಗೆ ನಮ್ಮ ಪುಷ್ಪಲತಾ ಗೊತ್ತು. ಒಂದು ಯಾವ್ದೋ ಒಂದು ಮೋರಿ ಕಟ್ಕೊಂಡಾಗ ನಾವು ದೊಡ್ಡ ಟಿವಿನಲ್ಲಿ ಬಂದು ಪಬ್ಲಿಕ್ ಟಿವಿಲಿ ಅದನ್ನ ನನಗೆ ಮನೆಗೆ ಬಂದು ಗಲಾಟೆ ಮಾಡಿಸಿದ್ರು, ಅವ್ರಿಗೂ ಬೈದ್ರು. ಆದ್ರೂ ಎದುರಿಸಿದ್ವಿ. ಏನಂದ್ರೆ ಈ ಪೊಲಿಟಿಕ್ಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ಸ್ನೇಹಿತರು ಯಾರು ವಿರೋಧಿಗಳು ಯಾರು ಅನ್ನೋದು ಗೊತ್ತಾಗಲ್ಲ. ಇತ್ತೀಚಿನ ದಿನಗಳು ತಾವು ನೋಡಿದ್ದೀರ, ಮೊದ್ಲು ಹೇಗಿದ್ರು ಮತ್ತೆ ಬಿಜೆಪಿ ಮತ್ತೆ ಕಾಂಗ್ರೆಸ್ ನಾವು ದಳ ಒಂದಾದ್ವಿ. ಈಗ ನಮ್ಮ ಪರಿಸ್ಥಿತಿ ಏನಾಗ್ಬೇಕು ನೀವು ಯೋಚನೆ ಮಾಡಿ. ನಮ್ಮ ಪರಿಸ್ಥಿತಿ ಏನಾಗ್ಬೇಕು ಹೇಳಿ? ಲೀಡರ್ಗಳು ಒಂದ್ಸರಿ ಹೆಚ್ಚು ಕಡಿಮೆ ಆಗ್ಬಿಟ್ರೆ ನಮ್ಮ ಪರಿಸ್ಥಿತಿ ಏನಾಗುತ್ತೆ? ಕ್ಷೇತ್ರದಲ್ಲಿ ಅವರೆಲ್ಲ ಒಂದು ನಾವು ಎಷ್ಟು ವಿರೋಧ ಕಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅದನ್ನು ಸ್ವಲ್ಪ ಯೋಚನೆ ಮಾಡ್ಕೊಂಡು ಸ್ವಲ್ಪ ನಾವು ನಿಧಾನವಾಗಿ ಕಾಲ ಮಾಡ್ತೀವಿ. ನನಗೂ ದಯಾನಂದ ಅವ್ರು ಫಾಸ್ಟ್ ಆಗಿ ಹೋಗ್ತಾರೆ, ನಾನು ಸ್ವಲ್ಪ ಸ್ಲೋ ಹೋಗ್ತೀನಿ. ಯಾಕೆಂದ್ರೆ ಮೇಡಮ್ ಗೊತ್ತು, ಯಾಕೆಂದ್ರೆ ಈ ಪರಿಸ್ಥಿತಿ ಹೆಂಗ್ ಬರ್ತದೆ ಅಂತ ಗೊತ್ತಾಗೋದಿಲ್ಲ. ದಯಮಾಡಿ ಅದನ್ನ ಅರ್ಥ ಮಾಡ್ಕೊಳ್ಳಿ. ಆದ್ರಂತೂ ನಾನು ಕೊಟ್ಟ 83ರಿಂದ ಈ ಪಕ್ಷದಲ್ಲಿ ಇದ್ದೀನಿ. ಯಾವುದೇ ಪಕ್ಷಕ್ಕೆ ಚೇಂಜ್ ಮಾಡೋದಾಗ್ಲಿ, ಬೇರೆ ಪಕ್ಷಕ್ಕೆ ಹೋಗಲಿ, ಅವ್ರ ಬಗ್ಗೆ ಇವ್ರ ಬಗ್ಗೆ ಹೇಳೋದಾಗ್ಲಿ ಅದು ನನ್ನ ಜೀವಮಾನದಲ್ಲಿ ಇಲ್ಲ. ನನ್ನ ಕೆಲಸ, ನನ್ನ ಕೈಲಾದಷ್ಟು ಕೆಲಸ ಮಾಡ್ಬೇಕಾ ಮಾಡ್ತೀನಿ, ಇಲ್ಲ ಅಂದ್ರೆ ನಾನು ಯಾರ ಬಗ್ಗೆ ಕೂಡ ದ್ವೇಷ ಮಾಡಲ್ಲ. ಅದು ಬೇಡ, ಅದು ಅವಶ್ಯಕತೆ ನನಗಿಲ್ಲ. ಆ ದೃಷ್ಟಿಯಿಂದ ಇವತ್ತು ಅಷ್ಟೇ ಕೊಟ್ಟಂತ ಕೆಲಸವನ್ನ ನಿಷ್ಪಕ್ಷಪಾತವಾಗಿ ಹಾಗೂ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಈ ಒಂದು ಪಕ್ಷನ ಉಳಿಸ್ಕೊಂಡು ಬಂದಿದ್ದೀವಿ. ಮಹಾಲಕ್ಷ್ಮಿ ಮಠದಲ್ಲಿ ನಮ್ಮಲ್ಲಿ ಎಲ್ಲಾ ತರದ ಸಂಘಟನೆ ನಮ್ಮಲ್ಲಿ ಇದೆ. ಯೂತ್ ಅಧ್ಯಕ್ಷರುಗಳು ಮಾಡಿದ್ವಿ, ಆದ್ಮೇಲೆ ಮಹಿಳಾ ಅಧ್ಯಕ್ಷರುಗಳು ಮತ್ತೆ ಸಂಘಟನೆ ಮಾಡಿದ್ವಿ, ಅದಾದ್ಮೇಲೆ ಕೂಡ ನಾವು ಕೋರ್ ಕಮಿಟಿ ಮಾಡಿದ್ವಿ. ಎಲ್ಲಾ ಕಮಿಟಿಗಳು ಕೂಡ ನಮ್ಮ ಕ್ಷೇತ್ರದಲ್ಲಿ ಇದೆ, ಯಾವುದು ಕೂಡ ಇಲ್ಲ ಅಂತ ಹೇಳಂಗೆ ಇಲ್ಲ. ಬೇರೆ ಕ್ಷೇತ್ರ ಕಂಪೇರ್ ಮಾಡಿದ್ರೆ ನಾವು 100 ಪಾಲು ವಾಸಿ. ಆ ದೃಷ್ಟಿಯಿಂದ ನಾವೆಲ್ಲರೂ ಚೆನ್ನಾಗಿ ಕೆಲಸ ಮಾಡಿದ್ವಿ, ನಮ್ಮಲ್ಲಿ ಭಿನ್ನಾಭಿಪ್ರಾಯ. ಆದ್ರೆ ಇನ್ನೊಂದೇನಂದ್ರೆ ಪ್ರಜಾಪ್ರಭುತ್ವ ಬಂದಾಗ ನಮ್ಗೊಂದು ರೈಟ್ಸ್ ಕೊಡ್ತಾರಲ್ಲ, ಅದು JDS ಅಲ್ಲಿ ಇದೆ. ಇವತ್ತಿನ ಆ ರೈಟ್ಸ್ ನೀವು ಎಲ್ಲರೂ ಕೂಡ ನೀವು ನೋಡ್ತಾ ಇದ್ದೀರಾ. ಇಲ್ಲ ಅಂದ್ರೆ ಯಾರು ಬೇಕಾದ್ರೂ ಮಾಡ್ಬೋದಾಯ್ತಲ್ಲ ಅವ್ರು ಮನ್ಸು ಮಾಡಿದ್ರೆ.
ಮಾಡ್ಬೋದಾಯ್ತಲ್ವಾ? ಅದಾಗಬಾರ್ದು ಅನ್ನೋ ದೃಷ್ಟಿಯಿಂದ ನಿಮ್ಗೆಲ್ಲ ಅಭಿಪ್ರಾಯ ತೆಗೆದುಕೊಂಡು ಏನಾಗಬೇಕು ಮುಂದಕ್ಕೆ ನಮ್ಮ ಜೆಡಿಎಸ್ ಪಕ್ಷ ಉಳಿಸ್ಬೇಕು ಅಂದ್ರೆ Mahalakshmi Layoutನಲ್ಲಿ ಅಂತ ಕೂಡ ಅವರುಗಳು ಬಂದು ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಪ್ರಕ್ರಿಯೆಯನ್ನು ಕೂಡ ಮೇಡಮ್ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಯಾವ ರೀತಿ ಮಾಡಬೇಕು ಪ್ರೊಸೀಜರ್ಸ್ ಪ್ರಕಾರವಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಅದರಲ್ಲಿ ಎರಡು ಈ ಅಭಿಪ್ರಾಯ ಇಲ್ಲ. ಆ ದೃಷ್ಟಿಯಿಂದ ಅವರು ನಾವು ಧನ್ಯವಾದ ಹೇಳ್ತಾ ಇದ್ದೀನಿ. ದಯಮಾಡಿ ಯಾರೇ ಆಗಲಿ, ಅಧಿಕಾರ ಸಿಗುತ್ತೋ ಬಿಡ್ತೋ that is secondary. ಪಕ್ಷ ಅಂತ ಹೇಳಿದ್ರೆ ನಾವು ನಿಷ್ಠೆಯಿಂದ ಕೆಲಸ ಮಾಡಬೇಕು. ಒಳ್ಳೇದ್ ಮಾಡೋಣ, ಒಳ್ಳೇದ್ ಮಾಡೋದು ಆಗಲ್ಲ ಅಂದ್ರೆ ಕೆಟ್ಟದ್ ಮಾಡೋದು ಬೇಡ. ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೇನೆ, ನಮ್ಮ ವಾರ್ಡ್ನಲ್ಲಿ ಯಾವ ಅಧ್ಯಕ್ಷರು ಇರಲಿಲ್ಲ. ಸುರೇಶ್ ಗೌಡರು ನನಗೆ ವಿರುದ್ಧವಾಗಿ ಅಥವಾ ಅನೇಕ ಬಾರಿ ಮಾತಾಡಿದರೆ, ಕೆಲಸ ಮಾಡಿದ್ದಾರೆ. ಆದ್ರೆ ನಾನು ನಾಮಿನೇಷನ್ ಹಾಕುವಾಗ ನೀವು ಹಾಕ್ಬೇಡಿ ಅಂತ ಹೇಳಿಲ್ಲ, ಹಾಕಿ ಅಂತ ಹೇಳಿಲ್ಲ, ಅವ್ರ ವಿರುದ್ಧವಾಗಿ ಯಾರು ಮಾಸ್ಟರ್ ಇಲ್ಲ. ಆ ಥರ ಮಾಡ್ಬೋದಾದ್ರೆ ನಾನು ಮಾಡ್ತಾ ಇದ್ದೆ, ನನಗೆ ಶಕ್ತಿ ಇತ್ತು. ಅದು ಬೇಡ ಅನ್ನೋ ದೃಷ್ಟಿಯಲ್ಲಿ ಅದೊಂದೇ ಒಂದು ಎಕ್ಸಾಂಪಲ್ ಈ ಸಭೆ ಮುಂದೆ ಕೊಡ್ತಾ ಇದ್ದೀನಿ. ನಾನು ಏನಾದ್ರು ಮಾಡ್ಬೇಕು ಅವ್ರಿಗೆ ಹಾಕ್ತಾರೆ ಅಂತಂದ್ರೆ ನಾನು ಹಾಕಿಬಿಟ್ಟು ನಿಲ್ಲಿಸ್ಬೋದಾಗಿತ್ತು, ಬೇಡ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಆ ಬರಬಾರ್ದು ಅನ್ನೋ ದೃಷ್ಟಿಯಿಂದ ಇವತ್ತು ದಯಾನಂದ ಮೂರ್ತಿ ನಿಂತು ಕೆಲಸ ಮಾಡ್ತೀನಿ ಅಂತ ಅಂದ್ರೆ ಒಂದೇ ಅಭ್ಯಂತರ, ನಾನು ಅದನ್ನ ಕೆಲಸ ಮಾಡ್ತೀನಿ ಅಂತ ನನ್ನ ಅಭ್ಯಂತರ. ಆದ್ರೆ ಈ ಪಕ್ಷನ ಉಳಿಸ್ಬೇಕಂತದ್ದು ದೊಡ್ಡವ್ರ ಕೈಲಿರ್ತದೆ. ರಮೇಶ್ ಗೌಡರು, ಕುಮಾರಣ್ಣರು, ದೇವೇಗೌಡರು ಏನ್ ನಮಗೆ ತೀರ್ಮಾನ ಕೊಡ್ತಾರೆ ಅವ್ರು ಮಾಡಿ ಅಂದ್ರೆ ಮಾಡ್ತೀವಿ, ಬೇಡ ಅಂದ್ರೆ ಬೇಡ. ಯಾವ ಕೊಟ್ಟು ಫಸ್ಟ್ ಕಾರ್ಯಕರ್ತ ಕೆಲಸ ಮಾಡಿ ಅಂತ ಕೂಡ ಖಂಡಿತ ಕೆಲಸ ಮಾಡ್ತೀವಿ. ನಾವು ಈ ಪಕ್ಷವನ್ನು ಬಿಡೋ ಪ್ರಶ್ನೆ ಇಲ್ಲ. ಕಾರ್ಯಕರ್ತನಾಗಿ ಒಂದು ಆರ್ಡಿನರಿ ಕಾರ್ಯಕರ್ತ ಕೆಲಸ ಮಾಡ್ಕೊಂಡು ಬರ್ತೀನಿ. ಇಲ್ಲಿವರೆಗೂ ನೀವು ಸಹಾಯ ಮಾಡ್ಕೊಟ್ಟಿದ್ರೆ ನಿಮ್ಗೆಲ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ದಯಮಾಡಿ ಪಕ್ಷವನ್ನು ಉಳಿಸೋಣ.